ವಿಕ್ಕಿ, ನಿನ್ಗೆ ಹೀಗೆ ಲೆಟರ್ ಬರ್ದಿಟ್ಟು ಹೊರಟೋಗೋ ದಿನ ಬರುತ್ತೆ ಅಂತ ನಾನ್ ಕನ್ಸಲ್ ಕೂಡ ಊಹೆ ಮಾಡ್ಕೊಂಡಿರ್ಲಿಲ್ಲ. ಆದ್ರೆ ಇವತ್ ಬಂದಿದೆ. ನನ್ನನ್ನ ಅಮ್ಮನ್ ಜೊತೆ ಹೋಲಿಸ್ಕೋತಿದ್ ನೀನು ನಿಮ್ ಭಾವನ್ ಮೇಲೆ ಹಾಗ್ ಕೈ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನಿಮ್ಮಿಬ್ಬರನ್ನು ಆ ರೀತಿ ನೋಡಿ ಒಂದು ಕ್ಷಣ ನನ್ನ ಹೃದಯ ಒಡೆದು ಹೋಯ್ತು. ಆ ಕ್ಷಣನೇ ನಾನ್ ಸತ್ ಹೋಗಿದ್ದಿದ್ರೆ ನನ್ಗೆ ಈಗ ಇಂಥ ನೋವು ಬರ್ತಾ ಇರ್ಲಿಲ್ಲ. ಇನ್ನು ಬದುಕಿದ್ದೀನಿ ನಾನು. ಹಾಗಾಗಿ ಮದ್ವೆ ಆದ ಹೆಣ್ಮಗಳಿಗೆ ಗಂಡನೇ ಪ್ರಪಂಚ. ನನ್ ಗಂಡನ್ಗೆ ಮರ್ಯಾದೆ ಇಲ್ದೇ ಇರೋ ಜಾಗದಲ್ಲಿ ನಾನೊಂದು ಕ್ಷಣನೂ ಇರೋದಿಲ್ಲ. ಅದಕ್ಕೆ ನಾನು ನನ್ ಗಂಡನ್ ಹತ್ರ ಹೋಗ್ತಾ ಇದ್ದೀನಿ. ಇನ್ನು ಸತ್ರು ಬದುಕಿದ್ರು ಅವ್ರ ಜೊತೆಲೆ. ಈ ಅಕ್ಕನ್ ಮೇಲೆ ಸ್ವಲ್ಪನಾದ್ರೂ ಪ್ರೀತಿ ಇದ್ರೆ ಇದ್ದೇ ಇರತ್ತೆ ಅನ್ಕೊಳ್ತಿದ್ದೀನಿ. ನನ್ನ ನಂಬಿಕೆ ನಿಜ ಆಗಿದ್ರೆ ಈ ಜನ್ಮದಲ್ಲಿ ನನ್ನನ್ನು ಭೇಟಿಯಾಗೋ ಮಾತಾಡ್ಸೋ ಪ್ರಯತ್ನನ ಮಾಡ್ಬೇಡ ನೀನು. ಇಂತಿ ಒಂದು ಕಾಲದಲ್ಲಿ ನಿನ್ ಜೊತೆ ಹುಟ್ಟಿದ ಅಕ್ಕ.
ಸರು, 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 ಏನಾಯ್ತು ಸರು? ಸರು, ಸರು ಸುಮ್ಮನೆ ಇರಿ ಸರು.
ಅಕ್ಕ, ಅಕ್ಕ, ಅಕ್ಕ ಮಾತ್ರ ಅಲ್ಲ, ನಮ್ಮಮ್ಮ, ನಮ್ಮಮ್ಮನೂ ಪದ್ಮಾವತಿ.
ಸರು, ಸರು ಸುಮ್ಮನೆ ಇರಿ ಸರು, ಸರು ಸುಮ್ಮನೆ ಇರಿ, ಅಳ್ಬೇಡಿ ಸರು.
ಹೇಗ್ ಪದ್ಮಾವತಿ ಹೀಗ್ ನಮ್ಮನ್ ಬಿಟ್ಟು ಹೊರಟೋದ್ಲು?
ಸರು ಅಳ್ಬೇಡಿ ಸರು. ಅತ್ತಿಗೆ ನೀವು ಮತ್ತೆ ಒಂದಾಗ್ತೀರಾ, ಬೇಜಾರ್ ಮಾಡ್ಕೋಬೇಡಿ ಸರು. ನನ್ ಮಾತ್ ಕೇಳಿ ಬೇಜಾರ್ ಮಾಡ್ಕೋಬೇಡಿ ಸರು. ನಾನು ಹೇಳ್ತಾ ಇದ್ದೀನಿ ಅಲ್ವಾ, ಬೇಜಾರ್ ಮಾಡ್ಕೋಬೇಡಿ. ಮತ್ತೆ ನೀವು ಒಂದಾಗ್ತೀರಾ, ಸಮಾಧಾನ ಮಾಡ್ಕೊಳ್ಳಿ ಸಾರು. ಸಾರು.
ಏನ್ರಿ ಹಾಗ್ ನೋಡ್ತಾ ಇದ್ದೀರಾ?
ಏನ್ ಅರವಿಂದ, ನೀನಿಲ್ಲಿ?
ಗಂಡ ಎಲ್ಲಿರ್ತಾನೋ ಹೆಂಡ್ತಿನೂ ಅಲ್ಲೇ ಇರ್ತಾಳಲ್ವಾ?
ನಿಜ ಅರವಿಂದ, ಆದ್ರೆ
ನಿನ್ನೆ ನಡೆದಿದ್ದರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ? ಇನ್ಮೇಲ್ ಯೋಚನೆ ಮಾಡ್ಬೇಡಿ. ಇನ್ಮೇಲ್ ನನ್ಗೆ ಆ ಮನೆ ಜೊತೆ ಸಂಬಂಧ ಇಲ್ಲ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.